ಮಾರ್ಚ್ 31ರಂದು ಉಡುಪಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಶ್ಪಾಲ್ ಸುವರ್ಣ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಸ್ವರೂಪ ಹೇಗೆ ಅಂತ ಹೇಳಿದ್ರೆ, ಭಾಜಪ ಕಚೇರಿಯಿಂದ ಕಡಿಯಾಳಿ ಭಾಜಪ ಕಚೇರಿಯಿಂದ 4 ಗಂಟೆಗೆ ಬೃಹತ್ ಪಾದಯಾತ್ರೆ ಮೂಲಕ ಒಂದು ಸುಮಾರು 1,500ರಿಂದ 2,000 ಜನರು ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಭಾರತೀಯ ಜನತಾ ಪಾರ್ಟಿಯಿಂದ ಕಸಂಕದ ರಾಜಾಂಗಣ ಪಾರ್ಕಿಂಗ್ ಏರಿಯಾ ತನಕ ಪಾದಯಾತ್ರೆ ಸಾಗಲಿದೆ. ಪಾದಯಾತ್ರೆ ನಂತರ ಈ ಕಾರ್ಯಕ್ರಮಕ್ಕೆ ಸುನಿಲ್ ಕುಮಾರ್ ಅವರು ಭಾಗವಹಿಸಲಿದ್ದಾರೆ. ಕಾರ್ಕಳದ ಶಾಸಕರಾದ ಸುನಿಲ್ ಕುಮಾರ್ ಅವರು ಭಾಗವಹಿಸ್ತಾರೆ. ಹಾಗೆ ಬೆಳ್ತಂಗಡಿ ಶಾಸಕರಾದಂಥ ಹರೀಶ್ ಪೂಂಜಾ ಅವರು ಭಾಗವಹಿಸಲಿದ್ದಾರೆ. ಪ್ರತಿಭಟನೆಯ ಉದ್ದೇಶ ಹೇಳಿದ್ರೆ, 25-26ನೇ ಸಾಲಿನ ಬಜೆಟ್ನಲ್ಲಿ ಉಡುಪಿಯ ಬೇಡಿಕೆಗಳನ್ನು ಯಾವುದೇ ಈಡೇರಿಸದೆ ಮಲತಾಯಿ ಧೋರಣೆ ತಾಳಿದ ರಾಜ್ಯ ಸರ್ಕಾರದಿಂದ ಈ ಪ್ರತಿಭಟನೆ ನಡೆಸುತ್ತಿದ್ದೇವೆ.
ಬಗ್ಗೆ ಅಭಿವೃದ್ಧಿಯ ಬಗ್ಗೆ ಮನವಿ ಮಾಡಿದ್ರು ಕೂಡ ಈಗಿನ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ಸ್ಪಂದಿಸಲಿಲ್ಲ. ಕೆಲವೊಂದು ಮನವಿಗಳನ್ನು ಶಾಸಕರು ಕೊಟ್ಟಿದ್ದಾರೆ. ಈ ಬಗ್ಗೆ ಒಂದು ಸೂಕ್ಷ್ಮವಾದಂಥ ಒಂದು ಮಾಹಿತಿಯನ್ನು ನಮಗೆ ಕೊಡಲಿಕ್ಕೆ ಇಚ್ಛಿಸ್ತೇನೆ. ಸರ್ಕಾರಿ ಶಾಲೆಗಳ ನಿರ್ವಹಣೆಗೆ ಯಾವುದೇ ರೀತಿಯ ಅನುದಾನವನ್ನು ಕಾಂಗ್ರೆಸ್ ಸರ್ಕಾರ ಈವರೆಗೆ ನೀಡಲಿಲ್ಲ. ಹಾಗಾಗಿ ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಇಲ್ಲದೆ ಇರುವುದು ಮತ್ತು ಹಳೆಯ ಕಟ್ಟಡಗಳು ನಾದುರಸ್ತಿ ಸ್ಥಿತಿಯಲ್ಲಿದ್ದರೂ ಕೂಡ ಇವುಗಳ ಬಗ್ಗೆ ಅನುದಾನವನ್ನು ಕೇಳಿದಾಗ ಸರ್ಕಾರದಿಂದ ಯಾವುದೇ ರೀತಿಯ ಅನುದಾನ ಒದಗಿಸಲು ವಿಫಲ ಆಗಿದೆ. ಮಾತ್ರ ಅಲ್ಲ, ನೂತನ ಜಿಲ್ಲಾಸ್ಪತ್ರೆ ಕಟ್ಟಡಕ್ಕೆ ಸುಮಾರು ಕಳೆದ ಬಾರಿ 110 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಆದರೆ ಅದರಲ್ಲಿ GST ಮತ್ತು ಪ್ರೈಸ್ ಎಕ್ಸಲೇಷನ್, ಅಂದರೆ ಹೆಚ್ಚಿನ ಈಗಿನ ಒಂದು ಕಟ್ಟಡ ಸಾಮಗ್ರಿಗಳಿಗೆ ರೇಟ್ ಜಾಸ್ತಿ ಆಗಿದೆ. ಅದರಲ್ಲಿ ಇನ್ಕ್ಲೂಡ್ ಆಗದೇ ಇರುವುದರಿಂದ ಸುಮಾರು 48 ಕೋಟಿಗಳ ಕೊರತೆ ಆಗ್ತಾ ಇದೆ. ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತಂದರೂ ಕೂಡ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ಅದಕ್ಕೆ ಸ್ಪಂದಿಸಲಿಲ್ಲ. ಮತ್ತು ತಮಗೆಲ್ಲ ಗೊತ್ತಿದ್ದಾಗೆ ಮಕ್ಕಳ ತಾಯಿ ಮತ್ತು ಮಕ್ಕಳ ಒಂದು ಆಸ್ಪತ್ರೆಯ ಬಗ್ಗೆ ಕೂಡ ಬಹಳಷ್ಟು ನಿರ್ಲಕ್ಷ್ಯವನ್ನು ವಹಿಸಲಾಗಿದೆ. ಮಾತ್ರ ಅಲ್ಲ, ಅಲ್ಲಿರುವ ಸಿಬ್ಬಂದಿಗಳಿಗೆ ವೇತನವನ್ನು ಕೊಡ್ತಾ ಇಲ್ಲ. ವಿದ್ಯುತ್ ಶಕ್ತಿಯ ಒಂದು ಬಿಲ್ಗಳನ್ನು ಪಾವತಿ ಮಾಡದೆ ಮತ್ತು ಆಸ್ಪತ್ರೆ ನಿರ್ವಹಣೆಯೇ ಬಹಳಷ್ಟು ಕುಂಠಿತ ಆಗಿದ್ದು, ಈ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೇ ಇರುವಂಥದ್ದು ಬಹಳ ಉಡುಪಿಯ ಒಂದು ನಾಗರಿಕರಿಗೆ ಮಾಡಿರುವಂಥ ಒಂದು ದ್ರೋಹ ಅಂತ ಹೇಳ್ಬೋದು. ಮಾತ್ರ ಅಲ್ಲ, ಉಡುಪಿಯ ಒಂದು ಜೀವನಾಡಿ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಒಂದು ಆರ್ಥಿಕ ಒಂದು ವ್ಯವಸ್ಥೆಗೆ ಮೂಲಭೂತವಾಗಿ ಹೆಚ್ಚು ನಮಗೆ ಅನುಕೂಲವಾಗುವಂಥದ್ದು ಮೀನುಗಾರಿಕಾ ಒಂದು ವ್ಯವಸ್ಥೆ. ಆದರೆ ಅಲ್ಲಿರುವಂಥ ಯಾವುದೇ ವ್ಯವಸ್ಥೆಗಳಿಗೆ, ಬಂದರಿನ ಒಂದು ಅಭಿವೃದ್ಧಿಯಾಗಲಿ ಯಾವುದಕ್ಕೂ ಕೂಡ ಸರ್ಕಾರ ಸ್ಪಂದಿಸದೇ ಇರುವುದು ಮತ್ತು ಇತ್ತೀಚೆಗೆ ಆಗಿರುವಂಥ ಘಟನೆಗಳು ಇದಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ತಕ್ಷಣ ಅಲ್ಲಿರುವ ಬಂದರಿನ ಒಂದು ವ್ಯವಸ್ಥೆಯನ್ನು ಮತ್ತು ಅಲ್ಲಿರುವ ಮೀನುಗಾರರಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಈ ಸರ್ವೇ ಸಾಮಾನ್ಯ ಆಗಿದ್ದು ಕೂಡ ನೂತನವಾದ ಯಾವುದೇ ಟೆಕ್ನಿಕಲ್ ಯೂಸ್ ಮಾಡದೇ ಇರುವುದು ಒಂದು ಕಡಲು ಕೊರೆತಕ್ಕೆ ಬಹಳಷ್ಟು ಅಲ್ಲಿನ ಸಮುದ್ರ ಬದಿಯಲ್ಲಿ ವಾಸಿಸುವಂಥ ನಾಗರಿಕರಿಗೆ ಸಮಸ್ಯೆ ಆಗಿದೆ. ಹಾಗಾಗಿ ಈ ಬಗ್ಗೆ ಕೂಡಲೇ ಸರ್ಕಾರ ಸ್ಪಂದಿಸಬೇಕು ಮತ್ತು ಯಾವ ಒಳ್ಳೆಯ ಟ್ಯೂಬ್ ಟೈಪ್ ಅಂತ ಒಂದು ಕಲ್ಲುಗಳನ್ನು ಹಾಕಿ ಅಲ್ಲಿಯ ಒಂದು ನೆರೆ ಆಗುವಂಥದ್ದನ್ನು ಮತ್ತು ಕಡಲು ಕೊರತೆ ಆಗುವುದನ್ನು ತಪ್ಪಿಸಲಿಕ್ಕೆ ಪ್ರಯತ್ನ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಇಷ್ಟು ಮಾತ್ರ ಅಲ್ಲದೆ ಕರಾವಳಿ ಭಾಗದಲ್ಲಿ ಬಹಳಷ್ಟು ಮಂದಿ ಬಿಲ್ಲವ ಸಮಾಜ, ಈಡಿಗ ಸಮಾಜ ಮತ್ತು ಬಂಟ ಸಮಾಜ ವಾಸಿಸ್ತಾ ಇರೋದು ನಾಗರಿಕರಿದ್ದಾರೆ, ವಾಸಿಸ್ತಾ ಇದ್ದಾರೆ. ಆದರೆ ಈ ಸಮಾಜಕ್ಕೆ ಕಳೆದ ಬಿಜೆಪಿ ಆಡಳಿತದಲ್ಲಿ ನಿಗಮ ಮಂಡಳಿಯನ್ನ ಮಾಡಿದರೂ ಕೂಡ ಸುಮಾರು ಹಲವಾರು ಬಜೆಟ್ಗಳನ್ನು ಮಂಡಿಸುವಾಗ ಮತ್ತು ಈ ಬಾರಿ ಈ ಭಾಗದಲ್ಲಿ ಅವರು ಚುನಾವಣಾ ಪ್ರಚಾರಕ್ಕೆ ಬರುವಾಗ ಕಾಂಗ್ರೆಸ್ನವರು ಈ ಎರಡೂ ನಿಗಮಗಳಿಗೂ ನಾನು ಹಣವನ್ನು ಒದಗಿಸ್ತೇನೆ ಮತ್ತು ಇದರ ಬಗ್ಗೆ ಈ ಸಮಾಜದ ಏಳಿಗೆಗಾಗಿ ನಾವು ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿದರು. ಆದರೆ ಕಳೆದ ಯಾವುದೇ ಬಜೆಟ್ನಲ್ಲೂ ಕೂಡ ಇದರ ಬಗ್ಗೆ ಚಕಾರವನ್ನು ಎತ್ತದೆ ಬರೇ ಒಂದು ಚುನಾವಣಾ ಪ್ರಚಾರಕ್ಕಾಗಿ ಮಾತ್ರ ಈ ಸಮಾಜವನ್ನು ಮನಸ್ಸನ್ನು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥದ್ದು ಇದರಲ್ಲಿ ಗೊತ್ತಾಗ್ತದೆ. ಮತ್ತು ಪ್ರಕೃತಿ ವಿಕೋಪಕ್ಕೆ ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ತಮಗೆಲ್ಲ ಗೊತ್ತಿದೆ, ಮಳೆ ಬಂದಾಗ ವಿಪರೀತವಾಗಿ ನಮ್ಮ ಭಾಗದಲ್ಲಿ ರಸ್ತೆಗಳು ಹಾನಿಯಾಗುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಇದೆಲ್ಲವೂ ಕೂಡ ಏನಾಗ್ತದೆ, ಎಸ್ಟಿಮೇಟ್ ಏನು ಮಾಡ್ತಾ ಇದ್ದಾರೆ, ಇದು ಬರೀ ಬೆಂಗಳೂರಿನ ವಾತಾವರಣಕ್ಕೆ ಒಗ್ಗಿಕೊಳ್ಳುವಂಥ ಒಂದು ಎಸ್ಟಿಮೇಟನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ಕರಾವಳಿ ಭಾಗಕ್ಕೆ ಯಾವ ರೀತಿಯಲ್ಲಿ ಹೊಂದಿಕೊಳ್ತದೆ ಅನ್ನುವಂಥದ್ದನ್ನು ಅವರು ಇಲ್ಲಿ ಬಂದು ಸಮೀಕ್ಷೆ ನಡೆಸಿ ಇಲ್ಲಿಯ ಭಾಗಕ್ಕೆ ಯಾವುದು ಸೂಕ್ತವಾಗಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಅವರು ಸರ್ಕಾರ ಎಸ್ಟಿಮೇಟನ್ನು ಮಾಡಬೇಕು, ಮಾಡಿ ಅನುವು ಮಾಡಿಕೊಡ್ಬೇಕು. ಮತ್ತು ಈ ಮುಂದಿನ ಪ್ರಕೃತಿ ವಿಕೋಪದಲ್ಲಿ ಆಗುವಂತಹ ಹಾನಿಗೆ ತಕ್ಷಣವೇ ಜಿಲ್ಲಾಡಳಿತಕ್ಕೆ ಒಂದು 25 ಕೋಟಿಯನ್ನು ಬಿಡುಗಡೆ ಮಾಡಬೇಕಂತ ಶಾಸಕರು ಕೋರಿದ್ದಾರೆ.
ಹಲವಾರು ಬಾರಿ ಹಿಂದಿನ ಶಾಸಕರುಗಳು ಎಲ್ಲರೂ ಕೂಡ ಮನವಿ ಮಾಡಿದ್ರು ಕೂಡ ಈವರೆಗೂ ಕೂಡ ಯಾವುದೇ ಕೃಷಿ ವಿಶ್ವವಿದ್ಯಾನಿಲಯವನ್ನು ಕೃಷಿ ಕೇಂದ್ರ ಆವರಣದಲ್ಲಿ ಕೃಷಿ ಕಾಲೇಜು ನಿರ್ಮಾಣ ಸ್ಥಾಪನೆಯ ಬಗ್ಗೆ ಯಾವುದೇ ರೀತಿಯ ಗಮನ ಹರಿಸಲಿಲ್ಲ. ಹಾಗಾಗಿ ಇದನ್ನು ಕೂಡ ಮಾಡಬೇಕಂತ ಹೇಳಿ ಶಾಸಕರು ಕೋರಿರ್ತಾರೆ. ಮತ್ತು ಹಳ್ಳಿಗಳಿಗೆ ಏನು ನರ್ಮ್ ಬಸ್ಗಳ ಮುಂಚೆ, ಕೋವಿಡ್ನ ಮುಂಚೆ ನರ್ಮ್ ಬಸ್ಗಳ ಏನು ವ್ಯವಸ್ಥೆ ಇತ್ತು, ಅದು ಕೋವಿಡ್ ನಂತರ ಮೊಟಕುಗೊಂಡಿದೆ. ಅದನ್ನು ಪುನಃ ಆರಂಭಿಸಬೇಕು ಅನ್ನುವಂಥದ್ದು ಶಾಸಕರ ಮನವಿಯಾಗಿದೆ. ಅಲ್ಲದೆ ನೂತನವಾಗಿ ಒಂದು ಬ್ರಹ್ಮಾವರ ತಾಲೂಕನ್ನು ಘೋಷಿಸಿದೆ. ಆದರೆ ಘೋಷಿಸಿದ ಮಾತ್ರ ಆಗಿದೆ ಹೊರತು ಅಲ್ಲಿ ಒಂದು ಪ್ರವಾಸಿ ಬಂಗಲೆಯ ಅಗತ್ಯ ಇದೆ. ಅದರ ಬಗ್ಗೆ ಕೂಡ ಮನವಿಯನ್ನು ಸಲ್ಲಿಸಲಾಗಿದೆ. ಮತ್ತು ಉಡುಪಿಗೆ ಬಹುಬೇಡಿಕೆಯಲ್ಲಿರುವಂಥ ಮೆಡಿಕಲ್ ಕಾಲೇಜ್, ಇದಕ್ಕೆ ಈಗಾಗಲೇ ಉಪ್ಪೂರು ಗ್ರಾಮದ ಸರ್ವೆ ನಂಬರ್ 293/1A ಹಾಗೂ 232ರಲ್ಲಿ 25 ಎಕರೆ ಜಾಗ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆಗಾಗಿ ಗುರುತಿಸಲಾಗಿದೆ. ಪ್ರತಿ ಜಿಲ್ಲೆಗೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭಿಸುವ ಸರ್ಕಾರದ ನೀತಿಯಂತೆ ಉಡುಪಿಗೆ ಶೀಘ್ರವಾಗಿ ಮೆಡಿಕಲ್ ಕಾಲೇಜು ಸ್ಥಾಪನೆಗೆ ಮಂಜೂರಾತಿ ನೀಡಿ ಅನುದಾನ ಮೀಸಲಿರಿಸಬೇಕಾಗಿದೆ ಅಂತೇಳಿ ಕೂಡ ಇದರ ಬಗ್ಗೆ ಕೂಡ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ ಶಾಸಕರು. ಮತ್ತು ಮುಂದಿನ ವರ್ಷ ಪರ್ಯಾಯ ಬರೋದ್ರಿಂದ ಬಿಜೆಪಿ ಸರ್ಕಾರ ಇರುವಾಗ ಪರ್ಯಾಯಕ್ಕಾಗಿಯೇ ಬಜೆಟಲ್ಲಿ ಪ್ರತ್ಯೇಕವಾಗಿ ಅನುದಾನವನ್ನು ಮೀಸಲಿಡ್ತಾ ಇದ್ದರು. ಆದರೆ ಮೊನ್ನೆ ಬಜೆಟಲ್ಲಿ ಬಹುಶಃ ನಮ್ಮ ಉಡುಪಿಯ ನಗರ ಪ್ರದೇಶದಲ್ಲಿ ನಾವು ಈ ಒಂದು ಅನುದಾನದ ವಂಚಿತರಾಗ್ತದೆ ಅನ್ನುವಂಥ ಭಯ ಇದೆ. ಮತ್ತು ಮಣಿಪಾಲಕ್ಕೆ ಒಂದು ಏನು ಜಲಸಿರಿಯಾಗಿರುವಂತಹ ಒಂದು ಮಣ್ಣಪಲ್ಲ, ಇದಕ್ಕೂ ಕೂಡ ಯಾವುದೇ ರೀತಿಯ ಅನುದಾನವನ್ನು ನೀಡಲಿಲ್ಲ. ಸರ್ಕಾರವನ್ನು ನಾವು ಮತ್ತೆ ಒತ್ತಾಯಿಸ್ತೇವೆ, 25 ಕೋಟಿಗಳ ಒಂದು ಅನುದಾನವನ್ನು ಆ ಜಲಸಿರಿ ಯೋಜನೆಯಡಿಯಲ್ಲಿ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ನಾಡಿನ ಒಂದು ಸಂಪ್ರದಾಯದಂತೆ ಒಂದು ಕಂಬಳಗಳೆಲ್ಲ ನಡೀತಾ ಇದೆ. ಈಗ ಇತ್ತೀಚೆಗಂತೂ ನೋಡಿದರೆ ದೇಶ ವಿದೇಶದಲ್ಲೂ ಕೂಡ, ವಿದೇಶಿಯರು ಕೂಡ ಇದನ್ನು ಆಕರ್ಷಿಸ್ತಾ ಇದ್ದಾರೆ. ಆದರೆ ಕಂಬಳಕ್ಕೆ ಯಾವುದೇ ರೀತಿಯ ಅನುದಾನವನ್ನು ಘೋಷಿಸಲಿಲ್ಲ. ಇದನ್ನು ಘೋಷಿಸಬೇಕು ಮತ್ತು ಸರಿಯಾದ ಸಮಯದಲ್ಲಿ ಆ ಅನುದಾನವನ್ನು ಆ ಕಂಬಳದ ಆಯೋಜಕರಿಗೆ ಸಿಗುವಂತೆ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಮತ್ತು ಉಪ ವಿಭಾಗಾಧಿಕಾರಿ ಕಚೇರಿ ಮಾಡಬೇಕು ಅಂತೇಳಿ ಬಹಳಷ್ಟು ಸಮಯದಿಂದ ಒತ್ತಾಯ ಮಾಡ್ತಾ ಉಂಟು. ಹೊಸ ಹೊಸ ತಾಲೂಕುಗಳು ಆಗ್ತಾ ಇದೆ. ಆದರೆ ಉಡುಪಿಯ ಜನರು ಅಥವಾ ನಮ್ಮ ಕಾಪು ಜನರು ಉಪ ವಿಭಾಗಾಧಿಕಾರಿ ಕಚೇರಿಗೆ ನಾವು ಪ್ರತಿಯೊಂದು ಬಾರಿಯೂ ಕೂಡ ಕುಂದಾಪುರಕ್ಕೆ ಹೋಗುವಂಥ ಅನಿವಾರ್ಯತೆ ಆಗಿದೆ. ಇದು ಜನರಿಗೆ ಬಹಳಷ್ಟು ಸಮಸ್ಯೆಯನ್ನು ಉಂಟಾಗುತ್ತದೆ ಅಂತ ಇದನ್ನು ಎಲ್ಲ ಕೇಂದ್ರದಲ್ಲಿ ಕೂಡ ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನು ಕಾರ್ಯಾಚರಿಸುವಂತೆ ಮಾಡಬೇಕು ಅಂತೇಳಿ ಶಾಸಕರು ಪ್ರಯತ್ನ ಪಟ್ಟಿದ್ದಾರೆ. ಈ ಬಗ್ಗೆ ಸರ್ಕಾರ ಗಮನ ಕೊಡಬೇಕಾಗ್ತದೆ. ಮತ್ತು ಮರಳು ನೀತಿ ಇದರ ಬಗ್ಗೆ ಕೂಡ ಬಹಳಷ್ಟು ಸುಧಾರಣೆಯನ್ನು ತರಬೇಕು ಅಂತೇಳಿ ಶಾಸಕರು ಸರ್ಕಾರದ ಗಮನ ಸೆಳೆದಿದ್ದಾರೆ. ಆದರೆ ಇದು ಯಾವುದಕ್ಕೂ ಕೂಡ ಸರ್ಕಾರ ಮನ್ನಣೆಯನ್ನು ಕೊಡ್ತಾ ಇಲ್ಲ ಮತ್ತು ಕರಾವಳಿಯನ್ನು ಬಹಳ ನಿರ್ಲಕ್ಷಿಸ್ತಾ ಇರೋದ್ರಿಂದ ಈ ಎಲ್ಲದ ಒಂದು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಮತ್ತು ಕೆಲವೊಂದು ಸರ್ಕಾರದ ಬೆಲೆ ಏರಿಕೆಯಂತ ಹತ್ತು ಹಲವು ವಿಷಯಗಳನ್ನು ಮುಂದಿಟ್ಟುಕೊಂಡು ನಾವು ಮಾರ್ಚ್ 31ರಂದು ರಾಜಾಂಗಣದ ಪಾರ್ಕಿಂಗ್ ಏರಿಯಾದಲ್ಲಿ ನಾವು ಪ್ರತಿಭಟನೆ ಮಾಡಬೇಕು ಅಂತ ನಗರದ ಅಧ್ಯಕ್ಷರು ಮತ್ತು ಶಾಸಕರ ನೇತೃತ್ವದಲ್ಲಿ ಇದನ್ನು ಹಮ್ಮಿಕೊಂಡಿದ್ದೇವೆ. ಉಡುಪಿಯ ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಉಡುಪಿಯ ಅಭಿವೃದ್ಧಿ ಮತ್ತು ಉಡುಪಿಯ ಬೇಕಾದಂಥ ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕನ್ನುವಂಥ ಭಾಜಪದ ಒಂದು ಒತ್ತಾಯಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.